MARVEN ಬಗ್ಗೆ ಆನೆಸ್ಟ್ ರಿವ್ಯೂನ. ಓಕೆ ಸರಿ.
ವೇದಿಕೆ ಮೇಲೆ ಇರುವ ಎಲ್ಲರಿಗೂ ವಂದನೆಗಳು. ಆ ತಾಯಿ ಹಾಸನಾಂಬೆಯನ್ನು ಸ್ಮರಿಸುತ್ತಾ ಹಾಗೂ ಎಲ್ಲರೂ ನಿಂತಿರುವ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ವಂದನೆಗಳು. ಕಾಮ ಪ್ರಕೃತಿಯ ಮೂಲ ಹೌದು, ಆದರೆ ಅದು ಸಹ ಅತಿಯಾದರೆ ಒಂದು ದಿನ ಅವನತಿಗೆ ಕೊಂಡೊಯ್ಯುತ್ತದೆ ಎಂಬುದು ವಿಚಾರ ಹಾಗೂ ಪ್ರಕೃತಿಯ ಅಡಕವಾಗಿರುವ ಸತ್ಯವನ್ನು ಮೂಲ ರೂಪದಲ್ಲಿ ತೋರಿಸಿಕೊಟ್ಟಂತ ನಮ್ಮ ಡೈರೆಕ್ಟರ್ ಸರ್ಗೆ ಭಕ್ತಿಪೂರ್ವಕ ವಂದನೆಗಳು. ಯಾಕೆಂದರೆ ಕಾಮ ಎಂಬುದು ಒಂದು ಶುಕ್ಲ ಧಾತುವಿನಿಂದ ರಚಿತವಾಗುವ ಒಂದು ಆಯುರ್ವೇದಿಕ್ ಹಾಗೂ ಯೋಗ ಸಂಸ್ಕೃತಿಯಲ್ಲಿ ಬರುವ ಒಂದು ಜ್ಞಾನವಾಗುತ್ತದೆ. ಆ ಜ್ಞಾನ ಏನು ನಮ್ಮ ಸಂಸಾರ ಹಾಗೂ ಚಟುವಟಿಕೆಗಾಗಿ ಸೀಮಿತವಾಗುವುದು ಒಂದು ಪುರುಷ ಹಾಗೂ ಪ್ರಕೃತಿಯ ಒಂದು ಸಮ್ಮಿಲನವಾಗುತ್ತದೆ. ಆ ಸಮ್ಮಿಲನವನ್ನೇ ಇವತ್ತಿನ ಏನು ಸಾಮಾಜಿಕ ಮಾಧ್ಯಮ ಆಗಿರಬಹುದು, ಮನೋವಿಕರಣ ಅಂದರೆ ನಕಾರಾತ್ಮಕತೆಯಲ್ಲಿ ತೋರಿಸುತ್ತಿರುವ ದಿನಗಳಲ್ಲಿ ಆ ನಕಾರಾತ್ಮಕತೆಯನ್ನು ಹಿಡಿದುಕೊಂಡು ಆ ಸಕಾರಾತ್ಮಕತೆಯನ್ನು ತೆಗೆಯುವ ಒಂದು ಚಿತ್ರವೇ MARVEN ಆಗಿರುತ್ತದೆ. ಈ MARVEN ಪ್ರತಿಯೊಂದು ಕ್ಷಣದಲ್ಲೂ ನೋಡಿ ಒಂದು ಉತ್ಸಾಹದಿಂದ ತಿಳಿದುಕೊಂಡು ವಿಚಾರಧಾರೆಯಾಗುವ ನಮ್ಮ ಕರ್ನಾಟಕ ಹಾಗೂ ಭಾರತಕ್ಕೂ ಸಹ ಒಂದು ಉತ್ತಮ ವಿಚಾರವಾಣಿ ಆಗುತ್ತದೆ. ಯಾವುದೇ ಒಂದು ಅಶ್ಲೀಲ ಅಂತ ಅನ್ನಬಹುದು, ಆದರೆ ಅಶ್ಲೀಲದಲ್ಲಿ ಒಂದು ಸೃಜನಾತ್ಮಕತೆ ಹಾಗೂ ವಿಚಾರಧಾರೆ ಇರುತ್ತದೆ. ಆ ವಿಚಾರಧಾರೆ ನಮ್ಮ ತಲೆಗೆ ಗೂಡಿಸಿಕೊಂಡರೆ ಅದು ನಮಗೆ ಮುಂಬರುವ ದಿನಗಳಲ್ಲಿ ನಮಗೂ ಹಾಗೂ ನಮ್ಮ ಆ ಸಂಸಾರಕ್ಕೂ ಒಂದು ವಿಚಾರಧಾರೆ. ಯಾಕೆ ಅಂದರೆ ಇವತ್ತಿನ ದಿನ ನೀವು ನೋಡಬಹುದು, ಎಲ್ಲಾದರೂ ಒಂದು ನೆಗೆಟಿವ್ನೇ ಇಲ್ಲಿ ಪಾಸಿಟಿವ್ ಆಗಿ ತೋರಿಸಿ ಮುಳ್ಳಿಂದಲೇ ಮುಳ್ಳಲ್ಲೇ ತೆಗಿಬೇಕು ಅಂತ ವಿಚಾರಧಾರೆಯನ್ನು ಸಹ ನಮಗೆ ಮಾದರಿ ಸ್ಫೋಟವಾಗುತ್ತದೆ. ಇಂತಹ ಒಂದು ಉತ್ತಮ ಹಾಗೂ ಚಲನಚಿತ್ರವನ್ನು ಕೊಟ್ಟಂತಹ ಎಲ್ಲ ನಮ್ಮ MARVEN ತಂಡ ಪ್ರೇಕ್ಷಕರಿಗೂ ನನ್ನ ಭಕ್ತಿಪೂರ್ವಕ ವಂದನೆಗಳು ಎಂದು ಹೇಳುತ್ತಾ ವಂದನೆಗಳು. ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.
ತುಂಬ ಚೆನ್ನಾಗಿ ಮಾತಾಡಿದ್ರಿ. Thank you, thank you for your honest review. So ಜೋರಾದ ಚಪ್ಪಾಳೆ ಫಾರ್ this